ನಿಲುವಳಿ ಸೂಚನೆ ಮಂಡನೆ ಮಾಡಿದಂಥ ಸಂದರ್ಭದಲ್ಲಿ ಬಹುಶಃ ಚರ್ಚೆಗೂ ಅವಕಾಶ ಕೊಡದೆ ಉತ್ತರನೂ ನೀಡದೆ ಇವತ್ತು ಪಲಾಯನ ಮಾಡಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ರೀತಿ ಇದು ಮೋಸ ಮಾಡಿದಂಥ ವಿಚಾರ.
ಎರಡನೇ ದಿವಸ mysuru-chalo' padayatra ಎಲ್ಲ ಭಾಗವಹಿಸ್ತಿದ್ದೀರಾ. ಸೊ ಒಟ್ಟಾರೆ ಈ ಜನಸಾಗರ ಏನು ಅನಿಸ್ತಿದೆ ಸರ್?
ತುಂಬಾ ಸಂತೋಷ ಆಗ್ತಿದೆ. ಮೂಡ ಹಗರಣ ಮತ್ತು ವಾಲ್ಮೀಕಿ ನಿಗಮದ ಹಗರಣದ ಬಗ್ಗೆ ಜನಕ್ಕೆ ಜಾಗೃತಿ ಮೂಡಿದೆ ಅಂತಕ್ಕಂಥ ಒಂದು ಮಾಹಿತಿ ನಮ್ಗೆ ಅರ್ಥ ಆಗ್ತಾ ಇದೆ. ನಿನ್ನೆ ಪ್ರಾರಂಭದಿಂದ ಇದವರು ಇವತ್ತು ಮಾನ್ಯ ಯಡಿಯೂರಪ್ಪನವರು, ಕುಮಾರಣ್ಣವರ ನಾಯಕತ್ವದಲ್ಲಿ, ಅದೇ ರೀತಿ ವಿಜಯೇಂದ್ರ ಅವರು, ನಿಖಿಲ್ ಕುಮಾರಸ್ವಾಮಿ, ಅಶೋಕ್ ಅವರ ನಾಯಕತ್ವದಲ್ಲಿ padayatre ಯಶಸ್ವಿಯ ಎರಡನೇ ದಿವಸ ಇವತ್ತು ಸಾಗ್ತಾ ಇದೆ. ಬಹುಶಃ ಇವತ್ತು ನನ್ನ ಪ್ರಕಾರ ಮೂವತ್ತು ಮೂವತ್ತೈದು ಸಾವಿರಕ್ಕಿಂತನೂ ಕೂಡ ಅಧಿಕ ಜನರು ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ವಿಧಾನಸಭೆಯಲ್ಲಿ ಬಹುಶಃ ನಿಲುವಳಿ ಸೂಚನೆ ಮಂಡನೆ ಮಾಡಿದಂಥ ಸಂದರ್ಭದಲ್ಲಿ ಬಹುಶಃ ಚರ್ಚೆಗೂ ಅವಕಾಶ ಕೊಡದೆ ಉತ್ತರನೂ ನೀಡದೆ ಇವತ್ತು ಪಲಾಯನ ಮಾಡಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ರೀತಿ ಇದು ಮೋಸ ಮಾಡಿದಂಥ ವಿಚಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ವಾಲ್ಮೀಕಿ ಹಗರಣದಲ್ಲಿ ಇಷ್ಟಣ ಇವತ್ತು ಬೇರೆ ಅಕೌಂಟ್ಗೆ ಹೋಗಿದೆ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಅವರೇ ಸ್ವತಃ ಬಾಯಿಂದ ತಿಳಿಸಿದ್ದಾರೆ. ಇವತ್ತು ಮೂಡ ಹಗರಣದ ಬಗ್ಗೆ ಸತ್ಯಾಸತ್ಯತೆಯನ್ನ ಇವತ್ತು ವಿಧಾನಸಭೆಯಲ್ಲಿ ಮಂಡಿಸಬೇಕಾಗಿರ್ತಕ್ಕಂಥದ್ದು ರಾಜ್ಯದ ಮುಖ್ಯಮಂತ್ರಿಯ ಜವಾಬ್ದಾರಿಯಾಗಿತ್ತು. ಅದು ಯಾವ ಕಾರಣದಿಂದ ಅವರು ಹಿಂದೆ ಸರಿದ್ರೆ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಇವತ್ತು bjp jds ಪಕ್ಷಗಳು ಇವತ್ತು ಜಂಟಿಯಾಗಿ ಹೋರಾಟವನ್ನು ಮಾಡ್ತಾ ಇದೆ. ನಾವಿಬ್ರು ಕೂಡ ಬ್ರದರ್ಸ್ ತರ ಇವತ್ತೇನು ಎನ್ ಡಿ ಎ ಗೌರ್ಮೆಂಟ್ ರಚನೆ ಮಾಡುವಂತ ಸಂದರ್ಭದಲ್ಲಿ ರಾಜ್ಯದಲ್ಲಿ ಏನು ಉತ್ತಮವಾದ ಫಲಿತಾಂಶ ಇದೆ, ಮುಂದೂ ಕೂಡ ರಾಜ್ಯದಲ್ಲಿ ಎನ್ ಡಿ ಎ ಸರ್ಕಾರ ರಚನೆ ಆಗ್ತಕ್ಕಂಥದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಈ ಸರ್ಕಾರ ಕೂಡಲೇ ಇದರ ಹೊರತು ರಾಜೀನಾಮೆಯನ್ನು ಕೊಟ್ಟು ಇವತ್ತು ತನಿಖೆಗೆ ಅವರು ಕೂಡ ಒಳಪಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.
ಸರ್, ಈ ಮೂಡ ಹಗರಣದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರು ಸೈಟ್ಗಳು ಹಂಚಿಕೆ ಆಗಿದೆ. ಆದ್ರೆ ಇದನ್ನ ಯಾವುದು ಗಣನೆ ತಗೊಳದಂಗೆ ಕೇವಲ ಸಿದ್ದರಾಮಯ್ಯ ಹೆಸರು ಮಾತ್ರ ತೋರಿಸಿದೆ ಅಂತ ಹೇಳ್ತಾರೆ.
ನೈಜ ಸರ್, ಈಗ ಏನಿದೆ ಸತ್ಯಾಸತ್ಯತೆ ಸದನದಲ್ಲಿ ಚರ್ಚೆ ಆಗಬೇಕಾಯಿತು. ಪ್ರತಿಪಕ್ಷಗಳಿಗೆ ಗಟ್ಟಿ ಹಾಕುವಂತ ಪ್ರಯತ್ನ ಮಾಡಿದ್ದಾರೆ. ಪ್ರತಿಪಕ್ಷಗಳಿಗೆ ಉತ್ತರ ಕೊಡದಲೆ ಪಲಾಯನ ಮಾಡಿರ್ತಕ್ಕಂಥದ್ದು ಖಂಡನೀಯ. ಏನೇ ಆದ್ರೂ ಕೂಡ, ಯಾಕೆಂದ್ರೆ ವಿಧಾನಸಭೆ ಪ್ರಜಾಪ್ರಭುತ್ವದ ದೇಗುಲ.
ಆ ದೇಗುಲಕ್ಕೆ ಮೋಸ ಮಾಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಆಗ್ತಿದೆ. ಇಷ್ಟ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಇವತ್ತೇನು ಕೃಷ್ಣ ಬೈರೇಗೌಡರು ಹೇಳ್ತಿದ್ದಾರೆ, ಇವತ್ತೇನು ಮಂಡ್ಯ ಹಾಗೂ ಮಂಡ್ಯದಲ್ಲಿ ಜೆಡಿಎಸ್ ಭದ್ರಕೋಟೆ ಆಗಿತ್ತು, ಈ ಈ padayatra ಮುಖಾಂತರ ಬಿಜೆಪಿಯವರು ಜೆಡಿಎಸ್ ನ ಸರ್ವನಾಶ ಮಾಡ್ತಾರೆ ಅಂತ ಹೇಳ್ತಾರೆ.
ಅದು ಸುಳ್ಳು. ನಮ್ಮಿಬ್ಬರಲ್ಲೂ ಕೂಡ ಅಣ್ಣ ತಮ್ಮಂದಿರ ಬಾಂಧವ್ಯ ಇದೆ. ಅದು ಎನ್ ಡಿ ಎ ಕಳೆದ ಒಂದು ಚುನಾವಣೆಯಲ್ಲಿ ಸಾಬೀತಾಗಿದೆ. ಮುಂದೂ ಕೂಡ ಈ ರಾಜ್ಯದಲ್ಲಿ ಎರಡು ಪಕ್ಷಗಳ ನೇತೃತ್ವದಲ್ಲಿ ನೂರ ಐವತ್ತು ಸೀಟು ದಾಖಲಾಗ್ತದೆ. ಈಗಾಗಲೇ ಅದು ಸಾಕ್ಷಿಯಾಗಿದೆ.